ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ಚೀನಾದಲ್ಲಿ ಭಯಾನಕ ವೈರಸ್ಗಳ ಹಾವಳಿ ಮತ್ತೆ ಶುರುವಾಗಿದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಸ್ಫೋಟಕ ಮಾಹಿತಿ ಬರ್ತಾ ಇದೆ. ನಾಲ್ಕು ದಿನ ಚೀನಾ ಪ್ರವಾಸ ಮುಗಿಸಿ ಬಂದ ಮಂಡ್ಯ ಶಾಸಕ ರವಿ ಗಾಣಿಗ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಈಗ ಚೀನಾದಲ್ಲಿ ಎಂಬತ್ತು ಪರ್ಸೆಂಟ್ ಜನ ಮಾಸ್ಕ್ ಹಾಕೊಂಡು ಓಡಾಡೋಕೆ ಶುರು ಮಾಡಿದ್ದಾರೆ. ಎಲ್ಲ ಮಕ್ಕಳಿಗೂ ಸೋಂಕಿನ ಟೆಸ್ಟಿಂಗ್ ನಡೀತಾ ಇದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಸ್ಯಾನಿಟೈಸರ್ ಇಡಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಈ ಬಗ್ಗೆ ಕ್ರಮ ತಗೊಳ್ತಾ ಇರಬಹುದು ಅಥವಾ ಕೋವಿಡ್ ರೀತಿಯಲ್ಲೇ ಹೊಸ ವೈರಸ್ ಬಂದಿರಬಹುದು ಅಂತ ಅನುಮಾನ ವ್ಯಕ್ತಪಡಿಸಿದ್ದಾರೆ. ನಾವು ಸುತ್ತು ಜಗತ್ತಲ್ಲೂ ಕೂಡ ಹೇಳಿದ್ವಿ, ಚೀನಾದಲ್ಲಿ ಬಹಳ ದೊಡ್ಡ ಹೊಸ ಕಾಯಿಲೆಯ ಸ್ಫೋಟ ಆಗಿದೆ ಅಂತ ಅಂತಾರಾಷ್ಟ್ರೀಯ ಮಾಧ್ಯಮಗಳು ರಿಪೋರ್ಟ್ ಮಾಡೋಕೆ ಶುರು ಮಾಡಿದ್ದಾರೆ ಅಂತ ನಾವು ಇವತ್ತಿನ ಸುತ್ತು ಜಗತ್ತಲ್ಲಷ್ಟೇ ಮಾಹಿತಿಯನ್ನು ಕೊಟ್ಟಿದ್ವಿ. ಸಂಜೆ ಆಗೋಷ್ಟರಲ್ಲಿ ಎಂ ಎಲ್ ಎ ಒಬ್ಬರು ಅಲ್ಲಿಂದ ಬಂದವರು ಇದೇ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ಮತ್ತೊಂದು ಕಡೆ ಭಾರತ ಕೂಡ ಚೀನಾದ ಈ ಹೊಸ ವೈರಸ್ ಸುದ್ದಿ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದೆ. ಹೊಸ ಸೋಂಕಿನ ವಿಚಾರವಾಗಿ National Centre for Disease Control react ಮಾಡಿದೆ. ಸದ್ಯ ಇದುವರೆಗೆ ಹ್ಯೂಮನ್ ಮೆಟನಿಮೋ ವೈರಸ್ ಭಾರತದಲ್ಲಿ ರಿಪೋರ್ಟ್ ಆಗಿಲ್ಲ. ಆದರೆ ಉಸಿರಾಟದ ಸಮಸ್ಯೆ ಕಂಡು ಬಂದರೆ ಮುಂಜಾಗ್ರತಾ ಕ್ರಮ ತಗೊಳ್ಳಿ, ಕೆಮ್ಮು ಶೀತ ಕಾಣಿಸ್ಕೊಂಡ್ರೆ ಅದು ಹರಡದಂತೆ ನೋಡ್ಕೊಳ್ಳಿ ಅಂತ N C D C director doctor Atul Goyal ಸಲಹೆ ಕೊಟ್ಟಿದ್ದಾರೆ. ಅಂದಹಾಗೆ ಸ್ನೇಹಿತರೆ, ಚೀನಾದಲ್ಲಿ ಈಗ human metapneumo virus, influenza A, mycoplasma pneumoniae ಹಾಗೂ ಕೋವಿಡ್ ನೈನ್ಟೀನ್ ಈ ಎಲ್ಲ ವೈರಸ್ಗಳು ವ್ಯಾಪಕವಾಗಿ ಹರಡ್ತಾ ಇವೆ ಅಂತ ರಿಪೋರ್ಟ್ ಆಗ್ತಾ ಇದೆ. ಅದರಲ್ಲೂ ಹ್ಯೂಮನ್ ಮೆಟನಿಮೋ ವೈರಸ್ ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ಮಕ್ಕಳಲ್ಲಿ, ಸ್ವಲ್ಪ ಯಂಗ್ ಲೈವ್ಸಲ್ಲಿ ಇದು ವೇಗವಾಗಿ ಹರಡ್ತಾ ಇದೆ ಅಂತ ಹೇಳಲಾಗಿದೆ. ಕೆಮ್ಮೋದ್ರಿಂದ, ಸೀನೋದ್ರಿಂದ, ಕೈ ಕುಲುಕೋದ್ರಿಂದ, ಸ್ಪರ್ಶಿಸೋದು ಅಥವಾ ಇನ್ಯಾವುದೇ ರೀತಿಯ ಸಮೀಪದ ಹತ್ತಿರದ ದೇಹಗಳ ಸಂಪರ್ಕಗಳು ಇವುಗಳಿಂದ ಹರಡ್ತಾ ಇದೆ. ಚಿಕ್ಕ ಮಕ್ಕಳು, ವಯಸ್ಕರು, ರೋಗ ನಿರೋಧಕ ಶಕ್ತಿ ಕಮ್ಮಿ ಇರೋರ ಮೇಲೂ ಕೂಡ ಇದು ಪರಿಣಾಮ ಬೀರ್ತಾ ಇದೆ. ಈ ವೈರಸ್ ಬಂದರೆ ಕೆಮ್ಮು, ಮೂಗಲ್ಲಿ ನೀರು ಸೋರೋದು, ಜ್ವರ, ಉಸಿರಾಟದ ಸಮಸ್ಯೆ, ಆಯಾಸ ಎಲ್ಲ ಇರುತ್ತೆ. ಥೇಟ್ ಕೊರೋನಾ ರೀತಿಯ ಕಾಯಿಲೆ. ಹಾಗಾಗಿ ಚೀನಾದ ವೈರಸ್ ಬಗ್ಗೆ ಚೀನಾದಾದ್ಯಂತ ಆತಂಕ ಮನೆ ಮಾಡಿರೋ ಟೈಮ್ನಲ್ಲಿ ಜಗತ್ತು ಕೂಡ ಗಾಬರಿಯಿಂದ ಆ ಕಡೆಗೆ ನೋಡ್ತಾ ಇದೆ. ನೆಕ್ಸ್ಟ್ ಏನು ಕಾದಿದೆ ಅನ್ನೋ ಒಂದು ಕ್ವಶನ್ ಇಟ್ಕೊಂಡು ಮಾತುಕತೆ, ಸಂಧಾನ ಹೀಗೆ ಏನೆಲ್ಲ ನಡೆದರೂ ಕೂಡ ಭಾರತ ಮತ್ತು ಚೀನಾ ನಡುವಿನ ಸಂಬಂಧ ಸರಿ ಹೋಗೋ ಲಕ್ಷಣ ಕಾಣಿಸ್ತಾ ಇಲ್ಲ. ಸರಿ ಹೋಗೋಕೆ ಚೀನಾ ಬಿಡ್ತಾನೂ ಇಲ್ಲ, ಮತ್ತೆ ತನ್ನ ದುರ್ಬುದ್ಧಿಯನ್ನು ತೋರಿಸಿದೆ. ಭಾರತದ ಭೂಭಾಗವನ್ನು ತನ್ನ ಪ್ರದೇಶಕ್ಕೆ ಸೇರಿಸಿಕೊಂಡು ಎರಡು ಕೌಂಟಿಗಳನ್ನು ಸ್ಥಾಪನೆ ಮಾಡಿಬಿಟ್ಟಿದ್ದಾರೆ. ಕೌಂಟಿ ಅಂದರೆ ನಮ್ಮಲ್ಲಿ ಜಿಲ್ಲೆಗಳಿರೋ ಥರ ಚೀನಾದಲ್ಲಿ ಕೌಂಟೀಸ್ ಇದೆ. ಶಿಂಜಿಯಾಂಗ್ ವಿಗರ್ ಅನ್ನೋ ಚೀನಾದ ಸ್ವಾಯತ್ತ ಪ್ರದೇಶದಲ್ಲಿ ಎರಡು ಹೊಸ ಜಿಲ್ಲೆಗಳನ್ನು ಸ್ಥಾಪಿಸಿದ್ದಾರೆ. ಇದಕ್ಕೆ ಚೀನಾ ಸರ್ಕಾರದ ಸೆಂಟ್ರಲ್ ಕಮಿಟಿ ಮತ್ತು ಸ್ಟೇಟ್ ಕೌನ್ಸಿಲ್ ಒಪ್ಪಿಗೆ ಸೂಚಿಸಿವೆ ಅಂತ ಚೀನಾ ಸರ್ಕಾರದ ನ್ಯೂಸ್ ಏಜೆನ್ಸೀಸ್ ರಿಪೋರ್ಟ್ ಕೂಡ ಮಾಡಿವೆ.
ಈ ಬಗ್ಗೆ ಭಾರತ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ಚೀನಾ ವಿರುದ್ಧ ರಾಜತಾಂತ್ರಿಕ ಮಾರ್ಗದಲ್ಲಿ ಪ್ರತಿಭಟನೆಯನ್ನು ದಾಖಲಿಸಿದೆ. ಚೀನಾದ ಈ ಸೋಕಾಲ್ಡ್ ಹೊಸ ಜಿಲ್ಲೆಗಳು ಭಾರತದ ಭೂಭಾಗ Ladakh ಗೆ ಸೇರಿದ್ದು. ಭಾರತದ ಪ್ರದೇಶಗಳನ್ನ ಚೀನಾ ಅಕ್ರಮವಾಗಿ ಆಕ್ರಮಣ ಮಾಡಿ ನುಂಗೋದು, ಅದನ್ನ ಅವ್ರ ಅವ್ರ ಜಾಗ ಅಂತ ಹೇಳ್ಕೊಳ್ಳೋದು ನಾವು ಸ್ವಲ್ಪನೂ ಒಪ್ಪೋದಿಲ್ಲ. ಚೀನಾ ಈ ರೀತಿ ಮಾಡೋದ್ರಿಂದ ಭಾರತಕ್ಕೆ ಈ ಪ್ರದೇಶಗಳ ಮೇಲಿರೋ ಹಕ್ಕನ್ನ ಕಿತ್ಕೊಳ್ಳೋಕ್ಕಾಗಲ್ಲ, ಅವ್ರು ಹೇಳಿದ ತಕ್ಷಣ ನಿಮ್ದಾಗ್ಬಿಡೋದಿಲ್ಲ. ಅಲ್ಲದೆ ಚೀನಾ ಬಲವಂತವಾಗಿ ಈ ಪ್ರದೇಶಗಳನ್ನ ಆಕ್ರಮಣ ಮಾಡಿಕೊಂಡಿರೋದಕ್ಕೆ ಕಾನೂನಿನ ಮಾನ್ಯತೆ ಕೂಡ ಇಲ್ಲ. ಭಾರತ ಇದನ್ನ Ladakh ಕೇಂದ್ರಾಡಳಿತ ಪ್ರದೇಶಕ್ಕೆ ಸೇರಿದ ಭಾಗವನ್ನಾಗಿ ಪರಿಗಣಿಸುತ್ತೆ. ಈ ಕುರಿತು ರಾಜತಾಂತ್ರಿಕ ಮಾರ್ಗದಲ್ಲಿ ಚೀನಿ ಅಧಿಕಾರಿಗಳ ಬಳಿ ಭಾರತ ಬಹಳ ಸೀರಿಯಸ್ ಆಗಿ ಅಧಿಕೃತ ಪ್ರತಿಭಟನೆ ದಾಖಲಿಸಿದೆ ಅಂತ ಭಾರತದ ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಹೇಳಿದ್ದಾರೆ. ಅಲ್ಲದೆ ಇತ್ತೀಚೆಗೆ ಅರುಣಾಚಲ ಪ್ರದೇಶದ ಬಾರ್ಡರ್ ಬಳಿ ಬ್ರಹ್ಮಪುತ್ರ ನದಿಗೆ ಅಡ್ಡಲಾಗಿ ಚೀನಾ ಜಗತ್ತಿನ ಅತಿದೊಡ್ಡ ಡ್ಯಾಂ ಕಟ್ಟೋಕೆ ಮುಂದಾಗಿತ್ತು. ಅದರ ಬಗ್ಗೆ ಕೂಡ ವಿದೇಶಾಂಗ ಇಲಾಖೆ ಮಾತನಾಡಿದೆ. ಡ್ಯಾಮ್ ನಿರ್ಮಾಣ ಬಗ್ಗೆ ಭಾರತದ ಅಭಿಪ್ರಾಯ ಮತ್ತು ಕಳವಳವನ್ನ ಚೀನಾ ಸರ್ಕಾರದೊಂದಿಗೆ ಚರ್ಚೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಪಾಕಿಸ್ತಾನದ ವಿರುದ್ಧವೂ ಭಾರತ ಕೆಂಡಕಾರಿದೆ. ಇತ್ತೀಚೆಗೆ ಪಾಕಿಸ್ತಾನದಲ್ಲಿ ಭಾರತದ ಗುಪ್ತಚರ ಏಜೆನ್ಸಿಗಳು ಟಾರ್ಗೆಟೆಡ್ ಹತ್ಯೆಗಳನ್ನ ಮಾಡ್ತಿವೆ ಅಂತ ಅಮೆರಿಕದ ವಾಷಿಂಗ್ಟನ್ ಪೋಸ್ಟ್ ರಿಪೋರ್ಟ್ ಮಾಡಿತ್ತು. ಇದನ್ನ ನಿರಾಕರಣೆ ಮಾಡಿರೋ ಭಾರತ ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿದೆ. ಅಲ್ಲದೆ ಈ ಹಿಂದೆ ಅಮೆರಿಕ ವಿದೇಶಾಂಗ ಸಚಿವರಾಗಿದ್ದ ಹಿಲರಿ ಕ್ಲಿಂಟನ್ ಅವರು ಪಾಕಿಸ್ತಾನದ ವಿರುದ್ಧ ನೀಡಿದ ಹೇಳಿಕೆಯನ್ನು ಉಲ್ಲೇಖ ಮಾಡಿ, ಹಿತ್ತಲಲ್ಲಿ ಹಾವು ಸಾಕಿದ್ರೆ ಅದು ಬರೀ ಅಕ್ಕಪಕ್ಕದವರನ್ನ ಮಾತ್ರ ಕಚ್ಚಲ್ಲ, ನಿಮ್ಮನ್ನೂ ಕಚ್ಚುತ್ತೆ ಅಂತ ಹೇಳಿದ್ದಾರೆ. ಅಲ್ಲದೆ ಇತ್ತೀಚೆಗೆ ಪಾಕಿಸ್ತಾನದ ಸಚಿವ ಇಶಕ್ ದರ್ ಭಾರತದ ಸಂಬಂಧದ ಬಗ್ಗೆ ಮಾತನಾಡ್ತಾ, ಸಂಬಂಧ ಹಾಳಾಗ್ತಿರೋದಕ್ಕೆ ಇಬ್ರು ಕಾರಣ, it takes two to tango ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಇದಕ್ಕೂ ಭಾರತ ತಿರುಗೇಟು ಕೊಟ್ಟಿದೆ. ಸಂಬಂಧ ಹದಗೆಡೋಕೆ ಭಾರತ ಕಾರಣ ಅಲ್ಲ, ಪಾಕಿಸ್ತಾನದ ಭಯೋತ್ಪಾದನೆ ಕಾರಣ ಅಂತ ಹೇಳಿದೆ. ಇದೇ ವೇಳೆ ಮಾಲ್ಡೀವ್ಸ್ನಲ್ಲಿ ಸರ್ಕಾರ ಉರುಳಿಸೋಕೆ ಭಾರತ ಪ್ರಯತ್ನ ಮಾಡಿದೆ ಅಂತ ವಾಷಿಂಗ್ಟನ್ ಪೋಸ್ಟ್ ರಿಪೋರ್ಟ್ ಮಾಡಿತ್ತಲ್ಲ, ಅದನ್ನ ಕೂಡ ಭಾರತ ಇವತ್ತು ರಿಯಾಕ್ಷನ್ ಕೊಟ್ಟಿದೆ. ಅದಕ್ಕೆ ಇದಕ್ಕೆ ಯಾವುದೇ ಆಧಾರ ಇಲ್ಲ ಅಂತ ಅದನ್ನ ರಿಜೆಕ್ಟ್ ಮಾಡಿದೆ ಭಾರತ. ಭಾರತದ ವಿರುದ್ಧ ದ್ವೇಷ ಬೆಳೆಸೋಕೆ ಅವರು ಅದನ್ನು ಪ್ರಕಟ ಮಾಡಿದ್ದಾರೆ ಅಷ್ಟೇ ಅಂತ ವಿದೇಶಾಂಗ ಇಲಾಖೆ ವಾಷಿಂಗ್ಟನ್ ಪೋಸ್ಟ್ಗೆ ಛೀಮಾರಿ ಹಾಕಿದೆ. ಇನ್ನೊಂದು ಕಡೆ ಬಾಂಗ್ಲಾಗೂ ಭಾರತ ಚಾಟಿ ಬೀಸಿದೆ. ಬಂಧನಕ್ಕೀಡಾಗಿರೋ ಚಿನ್ಮಯ್ ಕೃಷ್ಣದಾಸ್ ಸೇರಿದಂತೆ ಹಿಂದೂ ಸನ್ಯಾಸಿಗಳ ತನಿಖೆಯನ್ನ ನ್ಯಾಯಸಮ್ಮತವಾಗಿ ನಡೆಸಬೇಕು ಅಂತ ಬಾಂಗ್ಲಾ ಸರ್ಕಾರಕ್ಕೆ ಆಗ್ರಹಿಸಿದೆ. ಜನವರಿ ಎರಡನೇ ತಾರೀಕು ಬಾಂಗ್ಲಾ ಕೋರ್ಟ್ ಚಿನ್ಮಯ್ ಕೃಷ್ಣದಾಸ್ ಅವರ ಜಾಮೀನು ಅರ್ಜಿಯನ್ನ ವಿಚಾರಣೆ ಮಾಡೋದನ್ನು ರದ್ದುಗೊಳಿಸಿತ್ತು. ಅದರ ಬೆನ್ನಲ್ಲೇ ಭಾರತೀಯ ವಿದೇಶಾಂಗ ಇಲಾಖೆ ಈ ರೀತಿ ಹೇಳಿದೆ. ಈ ಮೂಲಕ ಭಾರತ ವಿರೋಧಿ ಎಲ್ಲ ನೆರೆಹೊರೆಗಳ ಮೇಲೂ ಕೂಡ ಭಾರತ ಒಂದೇ ವೇದಿಕೆಯಲ್ಲಿ ಒಂದೇ ಸಂದರ್ಭದಲ್ಲಿ ಎಲ್ಲ ಆರೋಪಗಳಿಗೆ ಪ್ರತಿಕ್ರಿಯೆಯನ್ನ ಕೊಡ್ತಾ, ಒಂದಷ್ಟು ಕೌಂಟರನ್ನ ಕೊಡ್ತಾ, ಅಂದ್ರೆ ಸುಮಾರು ರಿಯಾಕ್ಷನ್ಗಳ ಬಾಕಿ ಇದ್ದು ಎಲ್ಲದಕ್ಕೂ ಕೊಟ್ಟಂತಾಯ್ತು. ಈಗ ಈ ನಡುವೆ Ladakh ಭಾಗದಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. ಹಲವು ಭಾಗಗಳಲ್ಲಿ ಸರ್ಕಾರ ಇದೀಗ ಫೋರ್ ಜಿ ಕನೆಕ್ಟಿವಿಟಿ ಸ್ಥಾಪಿಸಿದೆ. ಒಟ್ಟು ನಲವತ್ತೆರಡು ಫೋರ್ ಜಿ ಟವರ್ಸ್ ಅನ್ನ ಸ್ಥಾಪಿಸಲಾಗಿದೆ. ಈ ಮೂಲಕ ಒಂದು ಮಟ್ಟಿಗೆ ವೇಗದ ಇಂಟರ್ನೆಟ್ ಕೊಡುವಲ್ಲಿ ಯಶಸ್ಸು ಸಿಕ್ಕಿದೆ. ಕಾರ್ಗಿಲ್, ಗಲ್ವಾನ್ ಮತ್ತು ಡೆಮ್ಚೋಕ್ ಪ್ರದೇಶಗಳಿಗೂ ಆ ದೂರದ ಏರಿಯಾಗಳಿಗೂ ಕೂಡ ಫೋರ್ ಜಿ ಕನೆಕ್ಟಿವಿಟಿ ಕೊಡಲಾಗಿದೆ. ಭಾರತೀಯ ಸೇನೆ ಮತ್ತು ಭಾರತೀಯ ಏರ್ಟೆಲ್ ಸಹಯೋಗದಲ್ಲಿ ಇದನ್ನು ಸಾಧಿಸಲಾಗಿದೆ. ಇದರಿಂದ ರಿಮೋಟ್ ಏರಿಯಾಗಳಲ್ಲಿ ವಾಸಿಸುವ ಸಾಮಾನ್ಯ ಜನರಿಗೆ ಹಾಗೂ ಅಲ್ಲಿ ನಿಯೋಜನೆಗೊಂಡಿರೋ ನಮ್ಮ ಸೇನೆಗೆ ಇದರಿಂದ ಅನುಕೂಲ ಆಗುತ್ತೆ. ಫೋರ್ ಜಿ ಕನೆಕ್ಟಿವಿಟಿ ಈ ಭಾಗದಲ್ಲಿ ಗೇಮ್ ಚೇಂಜರ್ ಆಗುತ್ತೆ. ಆರ್ಥಿಕ ಪ್ರಗತಿ, ಪ್ರವಾಸೋದ್ಯಮಕ್ಕೆ ಒಳ್ಳೆ ದಾರಿ ಮಾಡಿಕೊಟ್ಟಿದೆ ಅಂತ ಸೇನೆಯ ಹಿರಿಯ ಅಧಿಕಾರಿಗಳು ಹೇಳಿದ್ದಾರೆ. ರಾಜ್ಯದಲ್ಲಿ ಸರ್ಕಾರಿ ಸಾರಿಗೆ ನಿಗಮಗಳ Bus Ticket ದರ ಏರಿಕೆ ಮಾಡಿದ ಬೆನ್ನಲ್ಲೇ ವಿಪಕ್ಷ ಬಿಜೆಪಿ ಪ್ರತಿಭಟಿಸ್ತೀವಿ ಅಂತ ಪ್ರತಿಭಟಿಸಿದೆ. ಬೆಂಗಳೂರಿನ ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಸ್ವಲ್ಪ ಸೀನ್ ಕೂಡ ಕ್ರಿಯೇಟ್ ಆಯಿತು. ವಿಪಕ್ಷ ನಾಯಕ ಆರ್ ಅಶೋಕ್ ಅವರನ್ನ ತಡೆಯೋಕೆ ಪೊಲೀಸರು ಮುಂದಾದರು. ಪೊಲೀಸ್ ಅಧಿಕಾರಿಗೆ ಅಶೋಕ್ ಬೆರಳು ತೋರಿಸಿ ಏಕವಚನದಲ್ಲೇ ಬೈದಿರೋದು ವೈರಲ್ ಆಗಿದೆ. ಅಲ್ಲದೆ ಹೊಡಿತೀಯಾ, ಹೊಡಿ ಹೊಡಿ, ಏಯ್ ನಾನು ವಿರೋಧ ಪಕ್ಷದ ನಾಯಕ, ನನ್ನನ್ನು ಮುಟ್ಟಿದ್ರೆ ಹುಷಾರ್, ಜನ್ಮದಲ್ಲಿ ನೆನಪಿಟ್ಕೊಳ್ಬೇಕು, ಹಾಗೆ ಮಾಡ್ತೀನಿ ಅಂತೆಲ್ಲ ಫುಲ್ ಆರ್ಭಟಿಸಿದ್ದಾರೆ. ವಾಕ್ಸಮರ ಆಗಿದೆ. ಇನ್ನೊಂದು ಕಡೆ ಈ Bus Ticket ದರ ಏರಿಕೆ ವಿಚಾರವಾಗಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಈ ದರ ಏರಿಕೆಗೆ ಬಿಜೆಪಿ ಸರ್ಕಾರ ಕಾರಣ ಅಂತ ಹೇಳಿದ್ದಾರೆ. ಈ ಹಿಂದಿನ ಸರ್ಕಾರ ನಮ್ಮ ಮೇಲೆ ಐದು ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಸಾಲ ಬಿಟ್ಟು ಹೋಗಿದೆ. ದೈನಂದಿನ ನಿರ್ವಹಣಾ ವೆಚ್ಚ, ನೌಕರರ ವೇತನ ಹೆಚ್ಚಾಗಿರೋದ್ರಿಂದ ಅನಿವಾರ್ಯ ಆಗಿತ್ತು. ಇವೆರಡಕ್ಕೂ ಹೋಲಿಸಿದರೆ ಟಿಕೆಟ್ಗಳಿಂದ ಬರೋ ಆದಾಯ ಕಮ್ಮಿನೇ ಇದೆ, ಹಾಗಾಗಿ ಮಾಡಲಾಗಿದೆ ದರ ಹೆಚ್ಚಳ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆಂತರಿಕ ಕಿತ್ತಾಟ, ಬೀದಿ ಜಗಳಗಳ ತಾಣವಾಗಿರೋ ರಾಜ್ಯ ಬಿಜೆಪಿ ಬಗ್ಗೆ ಬಿಜೆಪಿ ಹೈಕಮಾಂಡ್ ದೊಡ್ಡ ನಿರ್ಧಾರ ತಗೊಂಡಿದೆ. ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆಗೆ ಚುನಾವಣೆ ನಡೆಸೋಕೆ ಮುಂದಾಗಿದೆ. ಈ ಸಂಬಂಧ ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ರನ್ನ ಚುನಾವಣಾಧಿಕಾರಿಯಾಗಿ ನೇಮಕ ಮಾಡಲಾಗಿದೆ. ಅಂದಹಾಗೆ ಕೆಲ ದಿನಗಳಿಂದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಮತ್ತು ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ನಡುವೆ ವಕ್ಫ್ ವಿವಾದ ಹಾಗೂ ಇನ್ನಿತರ ವಿಚಾರವಾಗಿ ಬಣ ಬಡಿದಾಟ ಜೋರಾಗಿತ್ತು. ಬಿಜೆಪಿ ಶಿಸ್ತು ಸಮಿತಿ ಕೂಡ ಸಮಸ್ಯೆ ಪರಿಹರಿಸುವಲ್ಲಿ ವಿಫಲವಾಗಿತ್ತು. ಈ ನಡುವೆ ಹೊಸ ವರ್ಷದಂದು ಬಿವೈ ವಿಜಯೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಗೃಹ ಮಂತ್ರಿ ಅಮಿತ್ ಶಾರನ್ನ ಮೀಟ್ ಮಾಡಿದರು. ಅತ್ತ ಯತ್ನಾಳ್ ಅಂಡ್ ಟೀಮ್ ಕೂಡ ರಾಜನಾಥ್ ಸಿಂಗ್ರನ್ನ ಮೀಟ್ ಮಾಡಿತ್ತು. ಈ ಎಲ್ಲ ಬೆಳವಣಿಗೆಗಳ ನಡುವೆ ಬಿಜೆಪಿ ಈ ಆದೇಶ ಹೊರಡಿಸಿದೆ. ಹಾಗಂತ ಬರೀ Karnataka ಮಾತ್ರ ಅಲ್ಲ, ಆಂಧ್ರ, ತೆಲಂಗಾಣ ರಾಜ್ಯಾಧ್ಯಕ್ಷರ ನೇಮಕಾತಿಗೂ ಚುನಾವಣಾಧಿಕಾರಿಗಳ ನೇಮಕ ಮಾಡಲಾಗಿದೆ. ಆದರೆ Karnataka ದಲ್ಲಿ ಯಡಿಯೂರಪ್ಪ ಆ್ಯಂಡ್ ಫ್ಯಾಮಿಲಿ ಕೈಲಿ ಬಿಜೆಪಿ ಅಧಿಕಾರ ಇರೋ ಟೈಮ್ನಲ್ಲಿ, ಅದರ ವಿರುದ್ಧ ಸ್ವಪಕ್ಷದಲ್ಲಿ ಸಾಕಷ್ಟು ವಿರೋಧವೂ ಇರೋ ಟೈಮ್ನಲ್ಲಿ ಈ ಚುನಾವಣೆ ಇಂಪಾರ್ಟೆಂಟ್ ಆಗುತ್ತೆ. ಕಳೆದ ಸಲ ನಡೆದ ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಬಿಜೆಪಿ ಸೋತಿತ್ತು. ವಿಜಯೇಂದ್ರ ಅವರಿಗೆ ಬಹಳ ಮುಜುಗರ ಮತ್ತು ಮುಖಭಂಗ ಆಗಿತ್ತು. ಈ ಎಲ್ಲ ಸನ್ನಿವೇಶಗಳು ಬಿಜೆಪಿ ರಾಜ್ಯಾಧ್ಯಕ್ಷರ ಚುನಾವಣೆಯ ಕುತೂಹಲವನ್ನು ಹೆಚ್ಚು ಮಾಡಿದೆ. ಯಾರಾಗ್ತಾರೆ, ಹೇಗಾಗ್ತಾರೆ ಅನ್ನೋ ಪ್ರಶ್ನೆಗಳಿವೆ. ಬೆಂಗಳೂರಿನ ಟೆಕ್ಕಿ ಅತುಲ್ ಸುಭಾಷ್ ಪತ್ನಿ ಮತ್ತು ಅವರ ಫ್ಯಾಮಿಲಿ ಕಡೆಯವರ ಹಿಂಸೆ ತಡಲಿಕ್ಕಾಗದೆ ಅವರ ಜೀವನವನ್ನು ಅವರೇ ಮುಗಿಸ್ಕೊಂಡಿದ್ರಲ್ಲ, ಇದು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಅದರ ಬೆನ್ನಲ್ಲೇ ಪುರುಷರ ಇಂತಹ ಘಟನೆಗಳ ಕುರಿತು ಆಘಾತಕಾರಿ ಮಾಹಿತಿ ಸಿಕ್ಕಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಎರಡು ವರ್ಷಗಳ ಅವಧಿಯಲ್ಲಿ ಇಪ್ಪತ್ತೆಂಟು ಸಾವಿರಕ್ಕೂ ಅಧಿಕ ಪುರುಷರು Karnataka ದಲ್ಲಿ ಅವರ ಜೀವನವನ್ನ ಅವರೇ ಮುಗಿಸ್ಕೊಂಡಿದ್ದಾರೆ. ಬೇಡ ಸಾಕು ಅಂತ ಹೇಳಿ ಹೊರಟೋಗ್ಬಿಟ್ಟಿದ್ದಾರೆ. ಆದರೆ ಇದು ಮಹಿಳೆಯರ ಪ್ರಮಾಣಕ್ಕಿಂತ ಮೂರು ಪಟ್ಟು ಜಾಸ್ತಿ. ಇದು ಇದು ಸರ್ಕಾರದ ಅಂಕಿಅಂಶಗಳಿಂದಲೇ ಗೊತ್ತಾಗಿದೆ. ಮೂರು ಪಟ್ಟು ಜಾಸ್ತಿ ಪುರುಷರು ಇಂಥ ದುಡುಕಿನ ನಿರ್ಧಾರವನ್ನು ತಗೊಂಡಿದ್ದಾರೆ, ಜೀವನದಲ್ಲಿ ಬೇಸತ್ತು. ಇಂಥ ಪ್ರಕರಣದಲ್ಲಿ ಬೆಂಗಳೂರು ಮೊದಲ ಸ್ಥಾನದಲ್ಲಿದೆ. ನಂತರ ಬೆಳಗಾವಿ, ಬೆಂಗಳೂರು ಗ್ರಾಮಾಂತರ, ಶಿವಮೊಗ್ಗ ಮತ್ತು ತುಮಕೂರು ಜಿಲ್ಲೆಗಳಿವೆ. ಕಳೆದ ಹನ್ನೆರಡು ವರ್ಷಗಳಲ್ಲಿ ಭಾರತದಲ್ಲಿ ಗ್ರಾಮೀಣ ಭಾಗದ ಬಡತನ ಗಮನಾರ್ಹ ಪ್ರಮಾಣದಲ್ಲಿ ಕಮ್ಮಿಯಾಗಿದೆ ಅಂತ State Bank of India report ಹೇಳ್ತಾ ಇದೆ. ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಇಪ್ಪತ್ತೈದು ಪಾಯಿಂಟ್ ಏಳು ಪರ್ಸೆಂಟ್ ಇದ್ದ ಗ್ರಾಮೀಣ ಬಡತನ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ನಾಲ್ಕು ಪಾಯಿಂಟ್ ಎಂಟು ಆರು ಪರ್ಸೆಂಟ್ಗೆ ಕುಸಿದಿದೆ. ಇದೇ ಟೈಮ್ನಲ್ಲಿ ನಗರ ಪ್ರದೇಶದ ಬಡತನ ಪ್ರಮಾಣ ನಾಲ್ಕು ಪಾಯಿಂಟ್ ಆರು ಪರ್ಸೆಂಟ್ನಿಂದ ನಾಲ್ಕು ಪಾಯಿಂಟ್ ಸೊನ್ನೆ ಒಂಬತ್ತು ಪರ್ಸೆಂಟ್ಗೆ ಕುಸಿದಿದೆ ಅಂತ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದಕ್ಕೆ ಸರ್ಕಾರದ ಸೌಲಭ್ಯ ನೇರವಾಗಿ ಈಗ ಜನರಿಗೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮೂಲಕ ಹೋಗ್ತಿರೋದು, ಅಕೌಂಟಿಗೆ ಹೋಗ್ತಿರೋದು, ನಗರ ಮತ್ತು ಗ್ರಾಮೀಣ ಪ್ರದೇಶದ ನಡುವೆ ಆದಾಯದ ಗ್ಯಾಪ್ ಒಂದಷ್ಟು ಮಟ್ಟಿಗೆ ರಿಡ್ಯೂಸ್ ಆಗಿರೋದು ಕಾರಣ ಅಂತ SBI ಹೇಳಿದೆ. ಅಲ್ಲೇ ಗ್ರಾಮೀಣ ಪ್ರದೇಶದಲ್ಲಿನ ಮೂಲಸೌಕರ್ಯಗಳ ಅಭಿವೃದ್ಧಿ ಹೆಚ್ಚಾಗ್ತಿರೋದು ಕೂಡ ಇದಕ್ಕೆ ಕೊಡುಗೆ ಕೊಡ್ತಾ ಇದೆ ಅಂತ SBI ರಿಪೋರ್ಟ್ನಲ್ಲಿ ಉಲ್ಲೇಖ ಮಾಡಿದೆ. ನೂತನ ದಿಲ್ಲಿ ಯೂನಿವರ್ಸಿಟಿಗೆ ಹೆಸರಿಡೋ ವಿಚಾರವಾಗಿ ರಾಜಕೀಯ ಶುರುವಾಗಿದೆ. ಹೊಸ ಕಾಲೇಜಿಗೆ ವೀರ್ Savarkar ಕಾಲೇಜ್ ಅಂತ ಹೆಸರಿಡೋಕೆ ದಿಲ್ಲಿ ಯೂನಿವರ್ಸಿಟಿಯ ಕಾರ್ಯಕಾರಿ ಮಂಡಳಿ ಮುಂದಾಗಿದೆ. ಆದರೆ ಕಾಂಗ್ರೆಸ್ ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದೆ. ಕಾಂಗ್ರೆಸ್ ವಿದ್ಯಾರ್ಥಿಗಳ ಘಟಕ National Students Union of India P M ಮೋದಿಗೆ ಪತ್ರ ಬರೆದು ಕಾಲೇಜಿನ ಹೆಸರನ್ನು ಬದಲಾಯಿಸಿ ಕಾಲೇಜಿಗೆ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ರ ಹೆಸರಿಡಿ, Savarkar ಹೆಸರು ಬೇಡ, ಯಾಕಂದ್ರೆ ಮನಮೋಹನ್ ಸಿಂಗ್ ಶಿಕ್ಷಣಕ್ಕೆ ಬಹಳ ಕೊಡುಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಹಿರಿಯ ನಾಯಕರು ಬೆಂಬಲಿಸಿ ಬಿಜೆಪಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬ್ರಿಟಿಷರಿಗೆ ಕ್ಷಮಾದಾನ ಅರ್ಜಿಯನ್ನು ಹಾಕಿ ಅವರಿಂದ ಪೆನ್ಷನ್ ಪಡೆದವರಿಗೆ ಬಿಜೆಪಿ ಮಾನ್ಯತೆ ಕೊಡ್ತಾ ಇದೆ, ವಿವಾದಕ್ಕೀಡಾಗದವರ ಹೆಸರನ್ನ ಕಾಲೇಜಿಗೆ ಇಡಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಇದನ್ನು ವಿರೋಧಿಸಿರೋ ಬಿಜೆಪಿ ಕೆಲವರಿಗೆ ಗೌರವ ಕೊಡೋ ಭರದಲ್ಲಿ ಪ್ರಸಿದ್ಧ ಮತ್ತು ಗೌರವಾನ್ವಿತ ವ್ಯಕ್ತಿಗಳಿಗೆ ಕಾಂಗ್ರೆಸ್ ಅಪಮಾನ ಮಾಡ್ತಾ ಇದೆ ಅಂತ ಬಿಜೆಪಿ ತಿರುಗೇಟನ್ನು ಕೊಟ್ಟಿದೆ. ಅಂದಹಾಗೆ ಸುಮಾರು ನೂರ ನಲವತ್ತು ಕೋಟಿ ರೂಪಾಯಿ ಖರ್ಚಲ್ಲಿ ನಿರ್ಮಾಣ ಆಗ್ತಾ ಇರೋ ಹೊಸ ಕಾಲೇಜಿಗೆ ಪಿಎಂ ನರೇಂದ್ರ ಮೋದಿ ಈಗ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಈಗ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಬೆಂಗಳೂರಿಗೆ ಆಗಮಿಸಿದ್ದಾರೆ. ಅವ್ರನ್ನ ಸಿಎಂ ಸಿದ್ದರಾಮಯ್ಯ ಸ್ವಾಗತಿಸಿದ್ದಾರೆ. ಇಲ್ಲಿಂದ ಬೆಳಗಾವಿಗೆ ತೆರಳಿದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅಲ್ಲಿ ಕೆಎಲ್ಇ ಕ್ಯಾನ್ಸರ್ ಆಸ್ಪತ್ರೆಯನ್ನ ಉದ್ಘಾಟನೆ ಮಾಡಿದ್ದಾರೆ. ಪುಷ್ಪಾ ಕಾಲ್ತುಳಿತ ಕೇಸ್ನಲ್ಲಿ ನಟ ಅಲ್ಲು ಅರ್ಜುನ್ಗೆ ಹೈದರಾಬಾದ್ನ ನಾಂಪಲ್ಲಿ ಕೋರ್ಟ್ ರೆಗ್ಯುಲರ್ ಬೇಲ್ ಕೊಟ್ಟಿದೆ. ಈ ಪ್ರಕರಣದಲ್ಲಿ ಡಿಸೆಂಬರ್ ಹದಿಮೂರನೇ ತಾರೀಕು ಬಂಧನವಾಗಿದ್ದ ಅಲ್ಲು ಅರ್ಜುನ್ಗೆ ನಾಲ್ಕು ವಾರಗಳ ಮಧ್ಯಂತರ ಜಾಮೀನು ಸಿಕ್ಕಿತ್ತು. ಆದರೆ ಈಗ ಪ್ರಕರಣದಲ್ಲಿ ರೆಗ್ಯುಲರ್ ಜಾಮೀನು ಸಿಕ್ಕಿದೆ. ಬೆಂಗಳೂರಿನ ಟ್ರಾಫಿಕ್ ಕಿರಿಕಿರಿಗೆ ಈಗ ಬಿಬಿಎಂಪಿ ಏರ್ಪೋರ್ಟ್ ರಸ್ತೆ ಸವಾರರಿಗೆ ಒಂದು ಗುಡ್ ನ್ಯೂಸ್ ಕೊಡೋಕೆ ಮುಂದಾಗಿದೆ. ಈ ಭಾಗದಲ್ಲಿ ಎಲಿವೇಟೆಡ್ ರೋಡ್ ಕಾರಿಡಾರ್ ನಿರ್ಮಾಣಕ್ಕೆ ಪ್ರಸ್ತಾವನೆಯನ್ನು ಮುಂದಿಟ್ಟಿದೆ. ಹೆಣ್ಣೂರು ಜಂಕ್ಷನ್ನಿಂದ ಬಾಗಲೂರುವರೆಗೂ ಎಲಿವೇಟೆಡ್ ಕಾರಿಡಾರ್ ನಿರ್ಮಾಣ ಮಾಡೋಕೆ ಪ್ಲಾನ್. ಈ ಮೂಲಕ Chikkagubbi, Kothanur, Hennur, Bagalur outer ring road ಭಾಗಗಳಲ್ಲಿ ಟ್ರಾಫಿಕ್ ಕಮ್ಮಿ ಆಗುತ್ತೆ ಅನ್ನೋ ಲೆಕ್ಕಾಚಾರ ಇಟ್ಕೊಂಡಿದ್ದಾರೆ. ಇತಿಹಾಸ ಪ್ರಸಿದ್ಧ ಗದಗ ಜಿಲ್ಲೆಯ ಲಕ್ಕುಂಡಿಯ ಬ್ರಹ್ಮ ಜಿನಾಲಯದ ಸ್ತಬ್ಧಚಿತ್ರ ಜನವರಿ ಇಪ್ಪತ್ತಾರನೇ ತಾರೀಕು ನಡೆಯಲಿರೋ ದಿಲ್ಲಿಯ ಗಣರಾಜ್ಯೋತ್ಸವ ಪರೇಡ್ಗೆ ಆಯ್ಕೆಯಾಗಿದೆ. ಕಳೆದ ಎರಡು ವರ್ಷಗಳಿಂದ Karnataka ದಿಂದ ಯಾವುದೇ ಟ್ಯಾಬ್ಲೋ ಆಯ್ಕೆಯಾಗಿರಲಿಲ್ಲ. ಈ ವರ್ಷ ಲಕ್ಕುಂಡಿ ಬ್ರಹ್ಮ ಜಿನಾಲಯ ಸ್ತಬ್ಧಚಿತ್ರ ಸೆಲೆಕ್ಟ್ ಆಗಿದೆ. ಇನ್ನು ರಾಷ್ಟ್ರ ರಾಜಧಾನಿ ದಿಲ್ಲಿಯಲ್ಲಿ ಸಿಕ್ಕಾಪಟ್ಟೆ ಮಂಜು ಕವಿದ ವಾತಾವರಣ ಇತ್ತು. ದಟ್ಟವಾದ ಮಂಜು ಆವರಿಸಿತ್ತು. ಪರಿಣಾಮ ಇಂದಿರಾಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ನೂರಕ್ಕೂ ಅಧಿಕ ವಿಮಾನಗಳ ಸಂಚಾರದಲ್ಲಿ ವ್ಯತ್ಯಯ ಉಂಟಾಗಿತ್ತು. ಮತ್ತೊಂದು ಕಡೆ ಛತ್ತೀಸ್ಗಢದ ಗರಿಯಾಬಂದ್ ಜಿಲ್ಲೆಯಲ್ಲಿ ಮೂರು ನಕ್ಸಲರನ್ನ ಭದ್ರತಾ ಪಡೆಗಳು ಎನ್ಕೌಂಟರ್ ಮಾಡಿದ್ದಾರೆ. ಸದ್ಯ ಈ ಪ್ರದೇಶದಲ್ಲಿ ಕಾರ್ಯಾಚರಣೆ ಮುಂದುವರೆದಿದೆ. ಹುಡುಕಾಟ ಇನ್ನೂ ಕೂಡ ನಡೀತಾ ಇದೆ. ಏನೋ ಭಾರತದ ಷೇರುಪೇಟೆ ಮತ್ತೆ ರೆಡ್ಗೆ ಬಂದಿದೆ. ವಾರದ ವಹಿವಾಟಿನ ಅಂತ್ಯಕ್ಕೆ Sensex ಬರೋಬ್ಬರಿ ಏಳ್ನೂರ ಇಪ್ಪತ್ತು ಪಾಯಿಂಟ್ಸ್ ಕಮ್ಮಿಯಾಗಿ ಎಪ್ಪತ್ತೊಂಬತ್ತು ಸಾವಿರದ ಇನ್ನೂರ ಇಪ್ಪತ್ತ್ಮೂರು, Nifty ನೂರ ಎಂಬತ್ಮೂರು ಪಾಯಿಂಟ್ಸ್ ಡೌನ್ ಆಗಿ ಇಪ್ಪತ್ನಾಲ್ಕು ಸಾವಿರದ ನಾಲ್ಕಕ್ಕೆ ರೀಚ್ ಆಗಿದೆ. I T, banking ಮತ್ತು ಫಾರ್ಮಾ ಸೆಕ್ಟರ್ ಷೇರುಗಳು ಲಾಸ್ ಮಾಡಿಕೊಂಡ ಕಾರಣ ಮಾರ್ಕೆಟ್ಗೆ ಪೆಟ್ಟು ಬಿದ್ದಿದೆ.
ಅಮೆರಿಕದ ಡಾಲರ್ ಮುಂದೆ ರೂಪಾಯಿ ಮೌಲ್ಯ ನಿರಂತರವಾಗಿ ಕುಸಿತ ಕಾಣ್ತಿರುವುದು ಮಾರುಕಟ್ಟೆ ಮೇಲೆ ಪರಿಣಾಮ ಬೀರಿದೆ. ಅಲ್ಲದೆ ವಿದೇಶಿ ಹೂಡಿಕೆಗಳ ಹೊರಹರಿವು, ಅಮೆರಿಕ ವ್ಯಾಪಾರ ನೀತಿ ಬಗೆಗಿನ ಅನಿಶ್ಚಿತತೆ, ಟ್ಯಾರಿಫ್ ಏನು ಮಾಡ್ತಾರೆ ಟ್ರಂಪ್ ಅನ್ನೋ ಕ್ವಶನ್ಸ್, ದೇಸಿ ಮಾರುಕಟ್ಟೆಯಲ್ಲಿ ಭಾರಿ ಪ್ರಾಫಿಟ್ ಬುಕ್ಕಿಂಗ್, ಇದೆಲ್ಲ ಕಾರಣ ಷೇರುಪೇಟೆ ಕುಸಿದಿದೆ. ಅತ್ತ Tata Motors, S B I Life Insurance, Titan ಮತ್ತು ನೆಸ್ಲೆ ಇಂಡಿಯಾ ಷೇರುಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿವೆ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಮೂರು Paise ಇಳಿಕೆಯಾಗಿ ಎಂಬತ್ತೈದು ರೂಪಾಯಿ ಎಪ್ಪತ್ತೆಂಟು Paise ಆಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನಾನೂರ ಇಪ್ಪತ್ತೈದು ರೂಪಾಯಿ ಹೆಚ್ಚಾಗಿ ಎಪ್ಪತ್ತೇಳು ಸಾವಿರದ ಐನೂರ ನಾಲ್ಕು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಮುನ್ನೂರ ಎಂಬತ್ತಾರು ರೂಪಾಯಿ ಹೆಚ್ಚಾಗಿ ಎಪ್ಪತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ಒಂಬೈನೂರ ಐವತ್ನಾಲ್ಕು ರೂಪಾಯಿ ಹೆಚ್ಚಾಗಿ ಎಂಬತ್ತೆಂಟು ಸಾವಿರದ ನೂರ ಇಪ್ಪತ್ತೊಂದು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿನ ಸುದ್ದಿ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much ಸ್ನೇಹಿತರೆ, ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.